ನಾನು ಬಂದಿದ್ದೀನಿ, ನನ್ನ ಪ್ರೆಸೆನ್ಸ್ ತೋರಿಸ್ಬೇಕು, ನಾನು ಸೈನ್ ಮಾಡಿ ನಾನು ಪ್ರೆಸೆಂಟ್ ಇದ್ದೇನೆ. ಯಾಕೆ ಪೋಸ್ಟ್ ಪೋನ್ ಮಾಡ್ತಾ ಇದ್ದೆ ಅಂತ ರೈಟಿಂಗ್ ಅಲ್ಲಿ ಕೊಡ್ಲಿ ಅಲ್ವಾ? ಎಲ್ಲಿ ಟ್ರೆಸರಿ ಇಲ್ಲ.
ಅದು ಸ್ಟ್ರಾಂಗ್ ರೂಮ್ 16 ಮುಟ್ಟ.
ಇದನ್ನ ಒಂದು ಕ್ಲೋಸ್ ಅಪ್ ಫೋಟೋ ತಗೋತೀನಿ. ಇದೊಂದು.
ಬೇಡ ಸರ್, ನಾನು ಡೇಟ್ ಹೇಳ್ತೀನಿ ನಾನು ಅದು
ಅಲ್ಲ, ಇದು ನಮ್ಮ ಹತ್ರ ಫೋಟೋ ಇದೆ, ತಪ್ಪೇನು? ನೀವೇ ತೆಗೆದುಕೊಳ್ಳಿ.
ಸ್ಟ್ರಾಂಗ್ ರೂಮ್ ತುಂಬಾ ಸ್ಟ್ರಿಕ್ಟ್ ಆಗಿದೆ.
ಹೌದು, ಸ್ಟ್ರಿಕ್ಟ್ ಆಗಿದೆ, ನೋಡ್ತಾ ಇದೀವಿ ನೋಡಿ.
ಒಳಗಡೆ ನಾವ್ ಯಾರನ್ನೂ
ಈಚೆಯಿಂದನೇ ತಗೋ.
ಇಲ್ಲಿ ಯಾರು ಬರಲ್ಲ, ಯಾರಿಗೆ ಎಂಟ್ರಿ ಇಲ್ಲ ಆಕ್ಚುಲಿ.
ಯಾರಿಗೂ ಎಂಟ್ರಿ ಇಲ್ಲ, ಕರೆಕ್ಟ್ ನೀವು ಹೇಳುದು. ಯಾರಿಗೂ ಎಂಟ್ರಿ ಇಲ್ಲ. ರೆಕಾರ್ಡ್ ರೂಮ್ ಅಲ್ಲಿ ಇರೋದು ರೆಕಾರ್ಡ್ಸ್ ಎಲ್ಲ ನಮ್ಮನೆಗೆ ಬಂದ್ರೆ
ಅವಾಗ ಏನ್ ಮಾಡೋದು?
ಚಾನ್ಸೇ ಇಲ್ಲ.
ಇದ್ರೆ ನನ್ನ ಮನೇಲಿ ಇದ್ರೆ
ಅಲ್ಲ, ಇದು
ಅಣ್ಣ, ಕ್ಯಾಮ್ರಾ
ನನ್ನ ರೆಕಾರ್ಡ್ ರೂಮ್ ಅಲ್ಲಿ ಇರೋ ರೆಕಾರ್ಡ್ಸ್, ಒರಿಜಿನಲ್ ರೆಕಾರ್ಡ್ಸ್ ನನ್ನ ಮನೇಲಿ ಇದ್ರೆ ನನ್ನನ್ನು ಗಲ್ಗಾಕ್ ಬರ್ತಾನೆ.
ಅವೆಲ್ಲ ಗೊತ್ತಿಲ್ಲ ಸರ್.
ಕಟ್ಟಾಕಿ ಹೊಡಿಬೇಕು ಇವ್ರು.
ಜವಾಬ್ದಾರಿ ಇದು.
ಏನ್ ಮಾಡ್ಬೇಕು ಸರ್ ನೀವು ಅಂತವ್ರನ್ನ? ಕಟ್ಟಾಕಿ ಶೂ ಅಲ್ಲಿ ಹೊಡೆದು ಕಳಿಸ್ಬೇಕಲ್ವಾ? ರೆಕಾರ್ಡ್ ರೂಮ್ ಅಲ್ಲಿ ಒರಿಜಿನಲ್ಸ್ ಇರ್ತದಲ್ಲ, ಅದು ನನ್ನ ಮನೇಲಿ ಇದ್ರೆ ಏನ್ ಮಾಡ್ಬೇಕು? ನನ್ನ ಬಂದ್ ಇವ್ರು ಬಂದ್ ಏನ್ ಮಾಡ್ಬೇಕು ಗೊತ್ತಾ? ಹಳೆ ಬೂಟಲ್ಲಿ ಹೊಡೆದು ನಾನು MLA ಆದ್ರೂ ಬರ್ಲು ಒದ್ದು ಎಳ್ಕೊಂಡೋಗಿ ಕರಪ್ಪ ನಗರ ಬಿಟ್ಬಿಡ್ಬೇಕು. ಹರಪ್ ನಗರ.
ತಾಲೂಕು ನಾಲ್ಕು ಬಾಗ್ಲಿದೆ, ನಾಲ್ಕು ಬಾಗ್ಲ ಕ್ಯಾಮ್ರಾ ಇಲ್ಲ ಅಣ್ಣ.
ಅಲ್ವಾ ಸರ್? ಹಳೆ ಬೂಟ್ ಇಡ್ಬೇಕು ನೀವು. ಆ ಬೂಟಲ್ಲೇ ಪಟ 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 ಹೊಡಿಬೇಕು ಮೂತಿಗೆ. ನಿಮ್ಮ ಮನೇಲಿ ಹೆಂಗಾಯ್ತು ಅಂತ. ಎಲ್ಲ ಹೊಡೆದ್ಬಿಟ್ಟು ಹಂಗ್ ಕದ್ಬಿಟ್ಟು ನಾ ಮಾಡ್ತೀನಿ ಅವ್ರಿಗೆ. ಶಂಕರಣ್ಣ, ಒಂದು ಅವರ್ ಬಿಟ್ಟು ಫೋನ್ ಮಾಡಿ. ಕೊಟ್ಕೊಂತೀರಾ ಅಧ್ಯಕ್ಷ?
ಗೌಡ್ರಿಗೆ, ಮುಂದಿನ MLA KS Manjunath ಗೌಡ್ರಿಗೆ ಜೈ! ಬಲ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿ ಕೆಎಸ್ ಮಂಜುನಾಥ್ ಗೌಡ್ರಿಗೆ, ಕೆಎಸ್ ಮಂಜುನಾಥ್ ಗೌಡ್ರಿಗೆ, ಮುಂದಿನ MLA KS Manjunath.
ಇದೇನು ಸೀಲ್ ಮಾಡಿರ್ತಾರೆ? ಏನು ಸೀಲ್ ಆಗಿದೆ? ಸೀಲ್ ಆಗಿದೆ.
ಮಂಜಣ್ಣ.
ಕರಿ.